ಮತ್ತಾಯನು ಪುಸ್ತಕ ಅಧ್ಯಾಯ 25 ಒಟ್ಟಿಗೆ ತೆಗೆಯೋಣ.
마태복음 우리 25장 다 같이 한번
ವಚನ 14 ನೋಡೋಣ.
14절의 말씀 우리 함께 살펴보도록 하겠습니다. 한번 손을 주시겠습니다.
ದೇಶಾಂತರಕ್ಕೆ ಹೋಗುವ ಒಬ್ಬ ಮನುಷ್ಯನು ತನ್ನ ಆಳುಗಳನ್ನು ಕರೆದು ಅವರಿಗೆ ತನ್ನ ಆಸ್ತಿಯನ್ನು ಒಪ್ಪಿಸಿಕೊಟ್ಟಂತಿರುವುದು.
또 어떤 사람이 외국에 갈 때 그 종들을 불러 자기 소유를 맡겨 나가더니 각각 그 재능대로 하나에게는 금 5달란트를, 하나에게는 2달란트를, 하나에게는 1달란트를 주고 떠났더니 5달란트 받은 자는 바로 가서 그것으로 장사하여 또 5달란트를 남기고 2달란트 받은 자도 그같이 하여 또 2달란트를.
ಅವನು ಒಬ್ಬನಿಗೆ 5 ತಲಾಂತು, ಒಬ್ಬನಿಗೆ 2, ಒಬ್ಬನಿಗೆ 1, ಹೀಗೆ ಅವನವನ ಸಾಮರ್ಥ್ಯದ ಪ್ರಕಾರ ಕೊಟ್ಟು ಬೇರೊಂದು ದೇಶಕ್ಕೆ ಹೋದನು. 5 ತಲಾಂತು ಹೊಂದಿದವನು ಹೋಗಿ ಅದನ್ನು ವ್ಯಾಪಾರಕ್ಕೆ ಹಾಕಿ ಇನ್ನೂ 5 ತಲಾಂತು ಗಳಿಸಿಕೊಂಡನು. ಹಾಗೆಯೇ 2 ತಲಾಂತು ಹೊಂದಿದವನು ಇನ್ನೂ 2 ಸಂಪಾದಿಸಿಕೊಂಡನು.
자, 그래서 그 재능대로 하나에게는 금 5달란트를 주고 또 하나에게는 2달란트를, 하나에게는 1달란트를 주고 떠나갔더니 5달란트 받은 자는 바로 가서 그것으로 장사를 하더라 했습니다.
ಒಬ್ಬನಿಗೆ 5 ತಲಾಂತು, ಒಬ್ಬನಿಗೆ 2, ಒಬ್ಬನಿಗೆ 1, ಹೀಗೆ ಅವನವನ ಸಾಮರ್ಥ್ಯದ ಪ್ರಕಾರ ಕೊಟ್ಟು ಬೇರೊಂದು ದೇಶಕ್ಕೆ ಹೋದನು. 5 ತಲಾಂತನ್ನು ಪಡೆದ ಆ ಮನುಷ್ಯನು ತಕ್ಷಣವೇ ಹೋಗಿ ವ್ಯಾಪಾರ ಮಾಡಿದನು.
왜 이것을 주셨는가 하는 그 뜻을 이해를 하고 나니까 그렇다면 그 주인이 바라는 바가 무엇일까를 생각을 해본 겁니다.
ಈ ತಲಾಂತನ್ನು ಏಕೆ ನೀಡಲಾಯಿತು ಎಂಬುದರ ಉದ್ದೇಶವನ್ನು ಅರ್ಥಮಾಡಿಕೊಂಡ ನಂತರ ಅವರು ಹಾಗಾದರೆ ಯಜಮಾನನಿಗೆ ನನ್ನಿಂದ ಏನು ಬೇಕು ಎಂದು ಪರಿಗಣಿಸಲು ಆರಂಭಿಸಿದರು.
이래서 이제 2달란트, 5달란트 받은 자들은 있는 것을 그저 감춰두거나 허비한 것이 아닙니다.
2 ತಲಾಂತು ಮತ್ತು 5 ತಲಾಂತನ್ನು ಪಡೆದವರು ತಮ್ಮ ಬಳಿ ಇದ್ದದ್ದನ್ನು ಮುಚ್ಚಿಡಲಿಲ್ಲ ಅಥವಾ ಹಾಳು ಮಾಡಲಿಲ್ಲ. ಅವರು ಮೊದಲು ದೇವರು ನೀಡಿದ ತಲಾಂತಗಳು ಮತ್ತು ದೇವರ ವಾಕ್ಯಗಳನ್ನು ಗ್ರಹಿಸಲು ಅನುಮತಿಸುವ ಉದ್ದೇಶಗಳ ಬಗ್ಗೆ ಯೋಚಿಸಿದರು.
내게 주신 그 재능과 하나님의 그 말씀을 깨닫게 해주신 그 뜻을 이제 먼저 생각하기 시작하신 것이죠. 그렇게 해서 결국 2달란트도 남기고 5달란트도 남겼습니다.
ಕೊನೆಯಲ್ಲಿ ಅವರು ಪ್ರತಿ 2 ಹೆಚ್ಚು ತಲಾಂತನ್ನು ಮತ್ತು 5 ಹೆಚ್ಚು ತಲಾಂತನ್ನು ಗಳಿಸಿದರು.
우리가 이 믿음의 생애를 걸어가고 이 복음길을 걸어가는 이 모든 그 과정 속에서 반드시 참 필요한 이와 같은 생각이 아닐까 싶습니다.
ನಂಬಿಕೆಯ ಜೀವನ ಮತ್ತು ಸುವಾರ್ತೆಯ ಹಾದಿಯಲ್ಲಿ ನಡೆಯುವ ನಮ್ಮ ಸಂಪೂರ್ಣ ಪ್ರಯಾಣದಲ್ಲಿ ಇದು ಅತ್ಯಗತ್ಯ ಮನಸ್ಥಿತಿಯಾಗಿದೆ.
이 때문에 사도 바울도 말씀하시기를 주의 뜻이 무엇일까를 생각하고 주께서 기뻐하실 일이 무엇일까를 생각하라고 했습니다.
ಈ ಕಾರಣದಿಂದಲೇ ಅಪೊಸ್ತಲ ಪೌಲನು ಕರ್ತನ ಚಿತ್ತವೇನೆಂದು ತಿಳಿಯಿರಿ ಎಂದು ಹೇಳಿದನು. ಕರ್ತನಿಗೆ ಮೆಚ್ಚಿಗೆಯಾದದ್ದು ಏನೆಂಬುದನ್ನು ಪರಿಶೋಧಿಸಿ.
왜 이렇게 하나님께서는 일찍 우리를 부르셨을까?
ದೇವರು ನಮ್ಮನ್ನು ಇಷ್ಟು ಬೇಗ ಸತ್ಯಕ್ಕೆ ಏಕೆ ಕರೆದರು?
왜 또 다른 사람보다도 더 빨리 이 복음을 듣게 하셨을까?
ಇತರರಿಗಿಂತ ವೇಗವಾಗಿ ಸುವಾರ್ತೆಯನ್ನು ಕೇಳಲು ಆತನು ನಮಗೆ ಏಕೆ ಅನುಮತಿಸಿದರು?
이 이해를 우리가 한번 해봐야 되겠냐 이겁니다.
ಈ ವಿಷಯಗಳನ್ನು ನಾವು ಮೊದಲು ಗ್ರಹಿಸಬೇಕು. ಈ ಹಂತದಲ್ಲಿ ನಾವು ಬುದ್ಧಿವಂತರು ಮತ್ತು ಬುದ್ಧಿಹೀನರ ನಡುವೆ ವ್ಯತ್ಯಾಸವನ್ನು ಮಾಡಬಹುದು.
여기에서 이제 지혜로운 자와 그렇지 못한 자의 이제 그 분별이 나올 수 있겠습니다.
ಬುದ್ಧಿವಂತರು ತಾವು ಪಡೆದ ತಲಾಂತನ್ನು ಹಾಳು ಮಾಡುವುದಿಲ್ಲ.
그러니까 이미 지혜로운 자는 받은 바 그 달란트를 가지고 이제 이걸 허비해서는 안 되겠구나.
ಬದಲಿಗೆ ಅವರು, ನಾನು ಇದನ್ನು ವ್ಯರ್ಥ ಮಾಡಬಾರದು, ನನಗೆ ನೀಡಿದ ಈ ಅಮೂಲ್ಯವಾದ ವಾಕ್ಯಗಳಿಂದ ಇತರ ಆತ್ಮಗಳನ್ನು ರಕ್ಷಿಸಲು ನಾನು ನನ್ನ ಉತ್ತಮ ಪ್ರಯತ್ನ ಮಾಡಬೇಕು ಎಂದು ಯೋಚಿಸುತ್ತಾರೆ.
내게 주신 이 귀한 말씀, 이제 한 영혼에게라도 더 생명을 주어서 저들 또한 살려야 되겠구나.
ದೇವರು ಈ ಭೂಮಿಗೆ ಬರುವುದರ ಉದ್ದೇಶವೇನೆಂದರೆ ಮರಣಕ್ಕೆ ಗುರಿಯಾಗಿದ್ದ ನಮ್ಮನ್ನು ಜೀವದ ರೊಟ್ಟಿಯ ಮೂಲಕ ರಕ್ಷಿಸುವುದಕ್ಕಾಗಿದೆ.
하나님께서 이 땅에 오신 목적은 생명의 떡으로서 죽을 수밖에 없는 우리를 살리기 위해서 오셨다고 한다면 다른 영혼을 살리는 이 일을 가장 기뻐하지 않겠는가 말이죠.
ಇದನ್ನು ಅರ್ಥಮಾಡಿಕೊಳ್ಳುವಾಗ ನಾವು ಬೇರೆ ಆತ್ಮಗಳನ್ನು ರಕ್ಷಿಸುವುದು ದೇವರ ದೊಡ್ಡ ಸಂತೋಷವಲ್ಲವೇ ಎಂದು ಯೋಚಿಸಬೇಕು.
이것이 주의 뜻을 분별하는 자녀들의 어떤 그 도리요, 또 하나님 기뻐하실 일들을 범사에 생각할 줄 아는 우리가 아닌가 이렇게 또 생각이 됩니다.
ಇದು ಕರ್ತನ ಚಿತ್ತವನ್ನು ಗ್ರಹಿಸುವ ಮಕ್ಕಳ ಕರ್ತವ್ಯವಾಗಿದೆ. ಅಲ್ಲದೆ ನಾವು ಮಾಡುವ ಪ್ರತಿಯೊಂದರಲ್ಲೂ ದೇವರನ್ನು ಮೆಚ್ಚಿಸುವುದರ ಬಗ್ಗೆ ಯೋಚಿಸಬೇಕು.